ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಡಾಕ್ಟರ್ ಕಲಬುರಗಿ ಮಾರ್ಗದ ಮುಂದುವರೆದ ಸರಣಿಯಲ್ಲಿ ಇವತ್ತು ನಾನು ಡಾಕ್ಟರ್ ಕಲಬುರ್ಗಿಯವರು ಪ್ರತಿಪಾದಿಸಿದ ಲಿಂಗಾಯತ ಧರ್ಮದ ಪುನರುಜ್ಜೀವನ ಅಥವಾ ಶರಣ ಧರ್ಮದ ಪುನರುಜ್ಜೀವನದ ಪಂಚಸೂತ್ರಗಳ ಕುರಿತು ತಮ್ಮೆದುರುಗಡೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಳ್ತೇನೆ. ಲಿಂಗೈಕ್ಯ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು ಕಳೆದ ಮೂರ್ನಾಲ್ಕು ಶತಮಾನಗಳಿಂದ ಲಿಂಗಾಯತ ಧರ್ಮ ಬಂದು ನಿಂತ ಕವಲು ಹಾದಿಯನ್ನು ಗಮನಿಸ್ತಾ, ಲಿಂಗಾಯತರಲ್ಲಿ ಹುಟ್ಕೊಂಡಂಥ ಗೊಂದಲಗಳು ಮತ್ತು ದ್ವಂದ್ವಗಳನ್ನು ಅಭ್ಯಾಸ ಮಾಡ್ತಾ ಈ ಧರ್ಮಕ್ಕೆ, ಈ ವಿಚಾರಧಾರೆಗೆ ಒಂದು ಪುನರುಜ್ಜೀವನದ ಅವಶ್ಯಕತೆ ಇದೆ ಅನ್ನೋದನ್ನು ಮನಗಂಡು ಅವರು ಐದು ಸೂತ್ರಗಳನ್ನು ನಮ್ಮ ಎದುರುಗಡೆ ಇಡ್ತಾರೆ. ಬಹುಶಃ ಈ ಪಂಚಸೂತ್ರಗಳು ನಾವು ನಿಜವಾಗಲೂ ಅರಿತು ಅನುಷ್ಠಾನಗೊಳಿಸಿದರೆ ಬಸವಾದಿ ಶಿವಶರಣರು ಪ್ರತಿಪಾದಿಸಿದ ಧರ್ಮವಾದ ಲಿಂಗಾಯತ ಧರ್ಮಕ್ಕೆ ಒಂದು ಸ್ವಚ್ಛವಾದ ಅರ್ಥ ಬರ್ತದೆ. ಅವರು ಕೊಡ್ತಕ್ಕಂಥ ಐದು ಸೂತ್ರಗಳು, ಮೊದಲನೆಯದು ಲಿಂಗಾಯತ ಧರ್ಮದ ಶುದ್ಧೀಕರಣ, ಎರಡನೇದು ನವೀಕರಣ, ಮೂರನೇದು ಏಕೀಕರಣ, ನಾಲ್ಕನೇದು ಜಾಗತೀಕರಣ ಮತ್ತು ಐದನೇದು ಸಬಲೀಕರಣ. ಬಹಳ ಅರ್ಥಪೂರ್ಣವಾಗಿ ಈ ಸೂತ್ರಗಳನ್ನು ಅವರು ಪ್ರತಿಪಾದಿಸಿದ್ದಾರೆ. ಶುದ್ಧೀಕರಣ ನಾವು ಯಾವಾಗ ಮಾಡ್ತೇವೆ? ಯಾವುದಾದರೂ ಒಂದು ವಸ್ತು ಅಥವಾ ಒಂದು ವಿಷಯ ಅಶುದ್ಧಕರಣಗೊಂಡಾಗ ಅದನ್ನು ಶುದ್ಧೀಕರಣಕ್ಕೆ ಒಳಪಡಿಸಬೇಕಾಗ್ತದೆ. ಹಾಗೆ ಲಿಂಗಾಯತ ಧರ್ಮ ಕಳೆದ ನಾಲ್ಕೈದು ಶತಮಾನಗಳಿಂದ ಅಶುದ್ಧಗೊಂಡಿರುವಂಥದ್ದನ್ನು ನಾವು ನೋಡ್ತೇವೆ, ಸಂಕರಗೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಹೀಗೆ ಅಶುದ್ಧ ಯಾವ್ಯಾವ ದೃಷ್ಟಿಕೋನದಲ್ಲಿ ಆಗಿದೆ, ಅದನ್ನು ಹೇಗೆ ಶುದ್ಧೀಕರಣ ಮಾಡಬೇಕು ಅನ್ನೋದು ಅವರು ಪ್ರತಿಪಾದಿಸ್ತಾ ಹೋಗ್ತಾರೆ. ಅದು ನವೀಕರಣದ ವಿಷಯವನ್ನು ಹೇಳ್ತಾರೆ ಅವರು ಎರಡನೇದಾಗಿ. ಅಂದರೆ ಈ ಲಿಂಗಾಯತ ಧರ್ಮ ಇದು ಒಂಬತ್ನೂರು ವರ್ಷಗಳ ಹಿಂದೆ ಹುಟ್ಟು ಪಡೆದಂಥದ್ದು. ಆಗ ಪ್ರತಿಪಾದನೆಗೊಂಡ ಕೆಲವೊಂದಷ್ಟು ವಿಷಯಗಳು ಆ ಕಾಲಕ್ಕೆ ಪ್ರಸ್ತುತ ಆಗಿರಬಹುದು. ಬಹುತೇಕ ವಿಷಯಗಳು ಇಂದಿಗೂ ಮತ್ತು ಎಂದೆಂದಿಗೂ ಪ್ರಸ್ತುತವಾದ ವಿಷಯಗಳಾಗಿದ್ದರೂ ಕೂಡ ಆ ಧರ್ಮದ ವಿಚಾರಧಾರೆಗಳನ್ನು ನವೀಕರಣಗೊಳಿಸಬೇಕಾದ ಅಗತ್ಯ ಇದೆ ಅನ್ನೋದನ್ನು ಕೂಡ ಅವರು ಹೇಳ್ತಾರೆ. ಮೂರನೇದು ಲಿಂಗಾಯತ ಧರ್ಮದ ಏಕೀಕರಣ. ಈ ಏಕೀಕರಣ ಬಹಳ ಅಗತ್ಯವಾಗಿ ಆಗಬೇಕಾದಂಥದ್ದು. ಲಿಂಗಾಯತರಲ್ಲಿ ಅನೇಕ ಉಪವರ್ಗಗಳು, ಉಪಪಂಗಡಗಳು ಹುಟ್ಕೊಂಡಿರೋದು ಮತ್ತು ಪಂಗಡ ಉಪಪಂಗಡಗಳ ಸಂಘಟನೆಯ ನೆಪದಲ್ಲಿ ಲಿಂಗಾಯತ ಧರ್ಮದ ಸಂಘಟನೆ ದುರ್ಬಲ ಆಗಿರುವಂಥದ್ದು.
ಹಾಗೆಯೇ ಈ ದುರ್ಬಲತೆಯನ್ನು ತೆಗೆದು ಸಬಲತೆಯನ್ನು ತರಬೇಕಾದರೆ ಲಿಂಗಾಯತ ಧರ್ಮದಲ್ಲಿ ಏಕೀಕರಣ ಆಗಬೇಕು ಅಂತ ಹೇಳ್ತಾರೆ ಅವರು. ನಾಲ್ಕನೇದಾಗಿ ಅವರು ಜಾಗತೀಕರಣ ಆಗಬೇಕು. ಈ ಲಿಂಗಾಯತ ಧರ್ಮ ಜಾಗತಿಕ ಮಟ್ಟದ ತತ್ವಗಳನ್ನು ಪ್ರತಿಪಾದಿಸಿದರೂ ಕೂಡ ಅದು ಜಾಗತಿಕ ಮಟ್ಟದಲ್ಲಿ ತನ್ನ ಛಾಪನ್ನು ಮೂಡಿಸೋದಕ್ಕೆ ವಿಫಲ ಆಗಿದೆ. ಅದಕ್ಕೆ ನೂರಾರು ಕಾರಣಗಳಿದ್ದಾವೆ. ಹೇಗೆ ನಾವು ಲಿಂಗಾಯತ ಧರ್ಮವನ್ನು ಜಾಗತೀಕರಣಗೊಳಿಸಬೇಕು ಅನ್ನೋದಕ್ಕೆ ಒಂದಷ್ಟು ಐಡಿಯಾಗಳು ಅವರು ಕೊಡ್ತಾರೆ ಇಲ್ಲಿ. ಅದರ ಜೊತೆಗೆ ಕೊನೆಯದಾಗಿ ಅವರು ಐದನೇ ಸೂತ್ರ ಲಿಂಗಾಯತ ಧರ್ಮದ ಸಬಲೀಕರಣ, ಸದೃಢತೆ, ಸಂಘಟನೆ ಮಾಡೋದು, ಅದನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. ಇದು ಬಸವಾದಿ ಶಿವಶರಣರ ತತ್ವಗಳ ಆಧಾರದ ಮೇಲೆ ಈ ಪಂಚಸೂತ್ರಗಳು ಅನುಷ್ಠಾನಗೊಳ್ಳಬೇಕು ಅನ್ನುವಂಥದ್ದು ಅವರ ಆಶೆ. ಮೊದಲನೇದು ಶುದ್ಧೀಕರಣ. ಲಿಂಗಾಯತರ ಮನೆಗಳಲ್ಲಿ ಬಹುದೇವೋಪಾಸನೆ ಬಂದು ಸೇರಿಕೊಂಡಿದೆ. ವೇದ, ಆಗಮ, ಪುರಾಣ ಯಾವ್ಯಾವುದನ್ನು ಶರಣರು ಧಿಕ್ಕರಿಸಿದ್ರು ಅವೆಲ್ಲವೂ ಬಂದು ಸೇರ್ಕೊಂಡು ಬಿಟ್ಟಿದ್ದಾವೆ. ಹಾಗಾಗಿ ಲಿಂಗಾಯತ ಧರ್ಮೀಯರ ಮನೆಯಲ್ಲಿ, ಅವರ ದೇವರ ಮನೆಯಲ್ಲಿರತಕ್ಕಂಥ ದೇವರ ವಿಗ್ರಹಗಳು, ಅವರ ಹಜಾರದಲ್ಲಿರತಕ್ಕಂಥ ಅನೇಕ ದೇವರುಗಳ ಫೋಟೋಗಳು ಹೊರಹಾಕಬೇಕು. ಅದರ ಸುತ್ತ ಬೆಳೆದಂಥ ಮೌಢ್ಯಗಳು, ರುದ್ರಾಭಿಷೇಕ, ವರದಶಂಕರ ಪೂಜೆ ಇತ್ಯಾದಿ ಅರ್ಥಹೀನ ಆಚರಣೆಗಳನ್ನು ಕೂಡ ನಾವು ಹೊರಗೆ ಹಾಕಬೇಕು ಅನ್ನುವಂಥ ಪ್ರತಿಪಾದನೆ ಇದು. ನಮ್ಮಲ್ಲಿ ಇನ್ನೂ ಅನೇಕ ಜನರಲ್ಲಿ ಮನೆ ದೇವರು ಅನ್ನೋ ಪರಿಕಲ್ಪನೆ ಇದೆ, ಮನೆ ಗುರುಗಳು ಅನ್ನುವ ಪರಿಕಲ್ಪನೆ ಇದೆ. ಈ ಮನೆ ದೇವರು ಮತ್ತು ಮನೆ ಗುರುಗಳು ಅನ್ನುವ ಭ್ರಾಂತಿಯನ್ನು ಲಿಂಗಾಯತರು ನೀಗಬೇಕು. ಅನೇಕ ವಚನಗಳಲ್ಲಿ ಲಿಂಗಾಯತರಿಗೆ ಮನೆ ದೇವರಿಲ್ಲ, ಮನೆ ಗುರುಗಳು ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿದೆ ವಚನಗಳ ಆಧಾರದಲ್ಲಿ. ಆ ಆಧಾರದ ಮೇಲೆ ಅವರು ಮನೆ ದೇವರು ಮತ್ತು ಮನೆ ಗುರುಗಳು ಅನ್ನುವ ಭ್ರಾಂತಿಯನ್ನು ಲಿಂಗಾಯತರು ನೀಗಬೇಕು. ಅರ್ಚಕ, ಪುರೋಹಿತ, ಜ್ಯೋತಿಷಿ ಇವರೆಲ್ಲರನ್ನ ಆತ ದೂರ ಇಡಬೇಕು. ಇಷ್ಟಲಿಂಗ ಧರ್ಮವನ್ನು ಮಾತ್ರ ಆತ ಆಚರಿಸಬೇಕು. ಹಾಗಾಗಿ ಇವೆಲ್ಲವನ್ನು ಮಾಡಿದಾಗ ಲಿಂಗಾಯತ ಧರ್ಮ ಏನು ಕಲುಷಿತಗೊಂಡಿದೆಯಲ್ಲ, ಅಶುದ್ಧಗೊಂಡಿದೆಯಲ್ಲ, ಅದು ಶುದ್ಧಗೊಳ್ಳುತ್ತದೆ. ಹಾಗಾಗಿ ಮನ, ಮನೆ, ಮಠ ಮತ್ತು ಸಮಾಜ ಇವೆಲ್ಲವುಗಳ ಶುದ್ಧೀಕರಣ ಆ ಮೂಲಕ ಆಗ್ತದೆ. ಹಾಗೆಯೇ ಇಲ್ಲಿ ಗುರು ಸೇವೆಯನ್ನು ಮಾಡಬೇಕು ಅಂತ ಬರ್ತದೆ. ಗುರು ಸೇವೆ ಅಂತಂದರೆ ಭೌತಿಕವಾಗಿ ಗುರುವಿನ ಕಾಲು ಒತ್ತೋದು, ಮತ್ತೊಂದು ಕೆಲಸ ಮಾಡೋದು ಅಂತಲ್ಲ. ಗುರು ಸೇವೆ ಅಂದರೆ ಜ್ಞಾನಾರ್ಜನೆಯನ್ನು ಮಾಡಿಕೊಳ್ಳುವಂಥದ್ದು. ಅದಾದ ಮೇಲೆ ಲಿಂಗ ಸೇವೆ ಅಥವಾ ಲಿಂಗ ಪೂಜೆ ಅಂತಂದರೆ ಜ್ಞಾನದ ಕ್ರಿಯೆ. ಅದು ಗುರುವಿನ ಮೂಲಕ ಪಡೆದ ಜ್ಞಾನವನ್ನು ಕ್ರಿಯೆಗೆ ಅಳವಡಿಸೋದೇ ಲಿಂಗ ಪೂಜೆ. ಆಮೇಲೆ ಜಂಗಮ ದಾಸೋಹ. ಜಂಗಮ ದಾಸೋಹ ಅಂತಂದರೆ ಯಾವುದೋ ಒಬ್ಬ ಜಾತಿ ಜಂಗಮನನ್ನು ಕರೆದು ಆತನಿಗೆ ಏನಾದರೂ ಕೊಟ್ಟು ಕಳಿಸೋದು ಜಂಗಮ ದಾಸೋಹ ಆಗೋದಿಲ್ಲ. ಹಾಗೆ ಅರ್ಥೈಸುವ ಘಟನೆಗಳು ಇದ್ದಾವೆ. ಹಾಗಾಗಿ ಕಲಬುರಗಿಯವರ ಪ್ರಕಾರ ಜಂಗಮ ದಾಸೋಹ ಅಂದರೆ ಸಮಾಜದ ಸೇವೆಯನ್ನು ಮಾಡಬೇಕು. ನಮ್ಮಲ್ಲಿ ಲಿಂಗ ಪೂಜೆ, ಲಿಂಗ ಜಂಗಮ ಗುರು, ಗುರುಲಿಂಗ ಜಂಗಮ ಅನ್ನುವಂಥದ್ದು ಅಷ್ಟಾವರಣಗಳಲ್ಲಿ ಬರತಕ್ಕಂಥ ಈ ಪರಿಕಲ್ಪನೆ. ಹಾಗಾಗಿ ಗುರುವನ್ನು ಸೇವೆ ಮಾಡಬೇಕು ಅಂದರೆ ಜ್ಞಾನಾರ್ಜನೆಯನ್ನು ಮಾಡಿಕೊಂಡು, ಲಿಂಗ ಪೂಜೆ ಮಾಡಬೇಕು ಅಂದರೆ ಅದರ ಜ್ಞಾನವನ್ನು ಕ್ರಿಯೆಯಲ್ಲಿ ತಂದು, ಜಂಗಮ ದಾಸೋಹ ಮಾಡಬೇಕು ಅಂದರೆ ಅದನ್ನು ಸಮಾಜದ ಸೇವೆಗೆ ಅರ್ಪಿಸಬೇಕು. ಹೀಗೆ ಎಲ್ಲವನ್ನು ಮಾಡಿದಾಗ ಲಿಂಗಾಯತ ಧರ್ಮ ಶುದ್ಧೀಕರಣಗೊಳ್ಳುತ್ತದೆ ಅನ್ನುವಂಥ ಮಾತು. ಎರಡನೇದಾಗಿ ಅವರು ನವೀಕರಣಕ್ಕೆ ಒತ್ತು ಕೊಡ್ತಾರೆ. ಇಲ್ಲಿ ನವೀಕರಣದಲ್ಲಿ ಅರಿವು ಆಚರಣೆಗಳ ನವೀಕರಣ. ನಾವು ಗುರುವಿನ ಮೂಲಕ ಪಡೆದ ಜ್ಞಾನ ಅಥವಾ ಅರಿವು ಅದನ್ನು ಲಿಂಗಪೂಜೆಯ ಮೂಲಕ ಕ್ರಿಯೆಗೆ ತಂದು ಜಂಗಮ ದಾಸೋಹದ ಮೂಲಕ ಹೇಗೆ ಸಮಾಜದ ಸೇವೆಗೆ ಅದನ್ನು ಅಳವಡಿಸ್ತೇವೋ ಆ ಅರಿವನ್ನು ಆಚರಣೆಯಲ್ಲಿ ತಂದು ಅದಕ್ಕೆ ನವೀಕರಣಗೊಳಿಸಬೇಕು. ಉದಾಹರಣೆ, ಜನನ, ಮದುವೆ, ಮರಣ ಇತ್ಯಾದಿ ಬರ್ತಕ್ಕಂಥ ಅನೇಕ ಆಚರಣೆಯ ಘಟನೆಗಳೇನಿದ್ದಾವೆ ಲಿಂಗಾಯತರಲ್ಲಿ, ಇವು ಎಲ್ಲವುಗಳ ಆಚರಣೆಗೆ ಒಂದು ನಿರ್ದಿಷ್ಟವಾದ ಪಠ್ಯವನ್ನು ತಯಾರು ಮಾಡಿ ಆ ಪಠ್ಯ ಎಲ್ಲ ಕಡೆಗೂ ಸಮಾನವಾಗಿ ಅನುಷ್ಠಾನಗೊಳ್ಳುವಂತೆ ನೋಡಿಕೊಳ್ಳಬೇಕಾದಂಥದೇ ಲಿಂಗಾಯತ ಧರ್ಮದ ನವೀಕರಣ ಅಂತ ಅವರು ಪ್ರತಿಪಾದಿಸ್ತಾರೆ. ಮೂರನೇದಾಗಿ ಅವರು ಲಿಂಗಾಯತ ಧರ್ಮದ ಏಕೀಕರಣದ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಹೇಳ್ತಾರೆ. ಅವರು ಲಿಂಗಾಯತರಲ್ಲಿ ಅನೇಕ ಒಳಪಂಗಡಗಳು ಭಾಳಷ್ಟು ಬಂದಿದ್ದಾವೆ. ನಮ್ಮಲ್ಲೆಲ್ಲ ನಾವು ಸ್ವಪಂಗಡಗಳಲ್ಲಿ ಮಾತ್ರ ಸಂಬಂಧವನ್ನು ಬೆಳೆಸ್ತೇವೆ. ಹಾಗಾಗಿ ಲಿಂಗಾಯತ ಧರ್ಮೀಯರು ಏಕೀಕರಣಗೊಳ್ಳಬೇಕು ಅಂದರೆ ನಮ್ಮಲ್ಲಿ ಬೇರೆ ಬೇರೆ ಪಂಗಡಗಳ ನಡುವೆ ರಕ್ತ ಸಂಬಂಧಗಳು ಏರ್ಪಡಬೇಕು. ಇದು ಒಂದನೇದು ಏಕೀಕರಣದ ಮೊದಲ ಸೂತ್ರ. ಏಕೀಕರಣದಲ್ಲಿ ಇನ್ನಷ್ಟು ಸೂತ್ರಗಳಿದ್ದಾವೆ. ನಮ್ಮಲ್ಲಿ ಹದಿನೈದು ಹದಿನಾರನೇ ಶತಮಾನದ ನಂತರ ಹುಟ್ಟು ಪಡೆದ ಮಠೀಯ ವ್ಯವಸ್ಥೆ ಮತ್ತು ಮಠಗಳಿದಾವಲ್ಲ, ಆ ಮಠಗಳಿಗೆ ಪೀಠಾಧಿಪತಿಗಳನ್ನು ನೇಮಿಸುವಾಗ ಲಿಂಗಾಯತ ಉಪಪಂಗಡಗಳ ಎಲ್ಲ ಸಮುದಾಯಗಳನ್ನು ಪರಿಗಣಿಸಬೇಕು ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ. ಹಾಗಾಗಿ ಲಿಂಗಾಯತರಲ್ಲಿರ್ತಕ್ಕಂಥ ಸಾಮಾಜಿಕ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಅಥವಾ ಸಂಘಟನೆಗಳು ಯಾವ್ಯಾವ ಇದಾವಲ್ಲ, ಆ ಸಂಘಟನೆಗಳಲ್ಲಿ ಕೂಡ ಅಧಿಕಾರಾವಧಿ ಲಿಂಗಾಯತ ಧರ್ಮದ ಮೇಲ್ವರ್ಗದ ಉಪಪಂಗಡಗಳು ಮಾತ್ರ ಎಂಜಾಯ್ ಮಾಡ್ತಿರ್ತವೆ. ಅದು ಕೂಡ ಹೊರಟು ಹೋಗಬೇಕು. ಸಾಮಾಜಿಕ ಸಂಸ್ಥೆಗಳು, ಸಂಘಟನೆಗಳು ಇವುಗಳಲ್ಲಿ ಕೂಡ ಒಂದು ಅಧಿಕಾರದ ಅವಧಿಗೆ ಅದೇನಿದೆಯಲ್ಲ ಅದನ್ನು ಒಂದು ಕಾಲಮಿತಿಗೆ ಒಳಪಡಿಸಿ ಅಲ್ಲಿ ಅದು ಆವರ್ತ ರೀತಿಯಲ್ಲಿ ಎಲ್ಲ ಉಪಪಂಗಡಗಳಿಗೂ ಕೂಡ ಅವಕಾಶ ಸಿಗುವಂಥ ಒಂದು ವ್ಯವಸ್ಥೆ ಆಗಬೇಕು. ಆಗ ಮಾತ್ರ ಲಿಂಗಾಯತರಲ್ಲಿ ಏಕೀಕರಣ ಸಾಧ್ಯ ಆಗ್ತದೆ ಅನ್ನುವಂಥ ಮಾತು ಹೇಳ್ತಾರೆ ಅವರು. ಮುಂದೆ ಜಾಗತೀಕರಣ, ಇಲ್ಲಿ ಅನೇಕ ಉದಾಹರಣೆಗಳು ಅವರು ಕೊಟ್ಟಿದ್ದಾರೆ. ಇವತ್ತಿನ ದಿನ ತಂತ್ರಜ್ಞಾನ ಬಹಳ ಬೆಳೆದಿದೆ.
ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ನಾವು ಲಿಂಗಾಯತ ಧರ್ಮವನ್ನು ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮಾಡುವ ಎಲ್ಲ ಅವಕಾಶಗಳು ನಮ್ಮ ಎದುರುಗಡೆ ಇದ್ದಾವೆ. ಅದಕ್ಕೆ ಅವರು ಆ ಕಾಲದಲ್ಲಿ ಹೇಳಿದ್ದು, ಕಲಾ ಕೇಂದ್ರಗಳು, ದೇಶ ವಿದೇಶದಲ್ಲಿ ಕಲಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಶರಣ ಸಂಸ್ಕೃತಿನ ನಾವು ಅಲ್ಲೆಲ್ಲ ಕಡೆ ಪ್ರಚಾರ ಮಾಡಬೇಕು, ಪತ್ರಿಕೆಗಳ ಮೂಲಕ, ದೂರದರ್ಶನದ ಮೂಲಕ, ರೇಡಿಯೋ ಮೂಲಕ ಅಂತ ಅವ್ರು ಹೇಳ್ತಾರೆ. ಇವತ್ತು ಇಂಟರ್ನೆಟ್ ಇದೆ, ವಿದೇಶದ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಶರಣರ ಕುರಿತು ಪಠ್ಯಗಳನ್ನು ಕೂಡ ಅಳವಡಿಸುವ ಮೂಲಕ ನಾವು ಲಿಂಗಾಯತ ಧರ್ಮದ ಜಾಗತೀಕರಣದ ಕೆಲಸವನ್ನು ಕೂಡ ನಾವು ಮಾಡುವ ಸಾಧ್ಯತೆಗಳು, ಅವಕಾಶಗಳು ಭಾಳ ದಟ್ಟವಾಗಿದ್ದಾವೆ. ಕೊನೆಯ ಸೂತ್ರ ಸಬಲೀಕರಣ. ಇಲ್ಲಿ ಜ್ಞಾನ ಕ್ರಿಯೆಗಳ ಸಮಾಗಮ, ಅದನ್ನು ಅವರು ಸಬಲೀಕರಣದ ಸೂತ್ರವಾಗಿ ಬಳಸ್ತಾರೆ ಅವರು. ಹೇಗೆ ಅಂತಂದರೆ, ಲಿಂಗಾಯತ ಧರ್ಮದಲ್ಲಿ ಕಾಯಕ ಮತ್ತು ದಾಸೋಹ ಅನ್ನೋ ಎರಡು ವಿನೂತನ ಪರಿಕಲ್ಪನೆಗಳು, ಆರ್ಥಿಕಾಭಿವೃದ್ಧಿಯ ಸೂತ್ರಗಳವು. ಆ ಸೂತ್ರಗಳನ್ನು ಇಟ್ಕೊಂಡು ಅವರು ಈ ಜ್ಞಾನ ಮತ್ತು ಕ್ರಿಯೆಗಳ ಸಮಾಗಮದ ಮೂಲಕ ಪ್ರತಿಯೊಬ್ಬ ಲಿಂಗಾಯತ ಒಂದು ಕಾಯಕವನ್ನು ಮಾಡಬೇಕಾಗ್ತದೆ. ಆ ಕಾಯಕದ ಮೂಲಕ ಆತನ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಆಗ್ತದೆ. ಆ ಮೂಲಕ ಲಿಂಗಾಯತ ಧರ್ಮವು ಸಬಲೀಕರಣಗೊಳ್ಳುತ್ತದೆ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಅವರು ಐದು ಸೂತ್ರಗಳು, ಪಂಚಸೂತ್ರಗಳು ಲಿಂಗಾಯತ ಧರ್ಮದ ಪುನರುಜ್ಜೀವನಕ್ಕಾಗಿ ಪ್ರತಿಪಾದಿಸಲಾದಂಥ ಡಾಕ್ಟರ್ ಎಂ ಎಂ ಕಲಬುರಗಿಯವರ ಸೂತ್ರಗಳಿವು. ಈ ಐದು ಸೂತ್ರಗಳು ಈಗ ನಮ್ಮ ಧರ್ಮದಲ್ಲಿ ಅಸ್ತಿತ್ವದಲ್ಲಿರುವ ಎಲ್ಲ ಮಠಗಳು, ಎಲ್ಲ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು, ಗಣ್ಯ ವ್ಯಕ್ತಿಗಳು, ಸಾಮಾನ್ಯ ಜನರು ಎಲ್ಲರೂ ನಾವು ಪ್ರಯತ್ನಿಸಿದೆ ಆದರೆ ಈ ಪಂಚಸೂತ್ರಗಳನ್ನು ನೈಜ ಅರ್ಥದಲ್ಲಿ ಅಳವಡಿಸಿಕೊಂಡು ಅನುಷ್ಠಾನಗೊಳಿಸಿದ್ದಾದರೆ ಬಹುಶಃ ಲಿಂಗಾಯತ ಧರ್ಮ ಜಾಗತಿಕ ಮಟ್ಟದಲ್ಲಿ ಬಹಳ ದೊಡ್ಡ ಧರ್ಮವಾಗಿ ಗುರುತಿಸಲ್ಪಡ್ತದೆ ಅನ್ನುವಂಥ ಆಶಾಭಾವ ನನಗಿದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.